ಈಗ ಅವರಿಗೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಅವರಿಗೆ ಒಕ್ಕಲಿಗರ ಬಗ್ಗೆ ತುಂಬ ಅಭಿಮಾನ ಕಾಣ್ತಾ ಇದೆ ಪ್ರಥಮ ಬಾರಿಗೆ.
ಲೋಕಸಭಾ ಚುನಾವಣೆಯ ಎರಡನೇ ಹಂತದ ಮತದಾನ ಪ್ರಕ್ರಿಯೆ ಮುಗಿದ ಬೆನ್ನಲ್ಲೇ ರಾಜ್ಯಾದ್ಯಂತ ಅಭ್ಯರ್ಥಿಗಳ ಸೋಲು ಗೆಲುವಿನ ಲೆಕ್ಕಾಚಾರ ಜೋರಾಗಿ ನಡೀತಾ ಇದೆ. ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ಹೋಟೆಲ್, ಅಂಗಡಿ ಮುಂಗಟ್ಟುಗಳಲ್ಲಿ, ಜಮೀನುಗಳಲ್ಲಿ ಕೆಲಸ ಮಾಡೋ ರೈತರು, ಕಾರ್ಮಿಕರು, ಮಹಿಳೆಯರು ಕೂಡ ಚುನಾವಣೆಯ ಸೋಲು ಗೆಲುವಿನ ಬಗ್ಗೆನೇ ಹೆಚ್ಚು ಚರ್ಚೆಗಳನ್ನ ಮಾಡ್ತಿದ್ದಾರೆ.
ಮೇಡಮ್, ಹಂಡ್ರೆಡ್ ಪರ್ಸೆಂಟ್ Congress ಬರುತ್ತೆ.
ರೈತರು ನೆಮ್ಮದಿಯಾಗಿ ಬದುಕಬೇಕು ಅಂದ್ರೆ ಕುಮಾರಣ್ಣ ಇಲ್ಲಿ ಬರಲೇಬೇಕು.
ಕುಮಾರಸ್ವಾಮಿ ಅವರು ಹೊರಗಿನಿಂದ ಬಂದಿಲ್ಲಿ ನಿಲ್ತಾ ಇದ್ದಾರೆ.
Rahul Gandhi ಎಲ್ಲಿ ಅವರು ಮೇಡಮ್ ಅವರೇ? ಕೇರಳಕ್ಕೆ ಯಾಕೆ ಹೋಗಿದ್ರು?
ಏನ್ ಒಳ್ಳೇದಾಗ್ಬಿಡೋದು? ಎರಡೆರಡ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಆಧಾರ ಕೊಟ್ಟಾರು ಕೊಟ್ರು, ಕೊಡ್ದೋದವ್ರಿಗಿಲ್ಲ.
ಇವತ್ತು ಎಂಬತ್ತಡಿ ನೀರು ಇದ್ರು ಕುಡಿಕೆ ನೀರಿಲ್ಲ.
ಫ್ರೀ ಬಸ್ ಸಿಕ್ಕಿದೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರಿಂದ ತೊಂದರೆನೇ ಆಗಿದೆ ನಮ್ಗೆ.
ನಮ್ಮ ಪ್ರಕಾರ Star Chandru ಗೆಲ್ಲೋದು.
Congress ಸರ್ಕಾರ ಬಂದು ಎರಡು ಮೈ ಮೂರು ಮೈ ಸರ್ಕಾರ ಬಂದು ದರಿದ್ರ ಬಂದ್ಬಿಡ್ತು. ಮಂಡ್ಯದಲ್ಲಿ ಉಳ್ಳಿ ಚೇರಿಸ್ಬಿಟ್ಟಿದ್ದಾರೆ.
ಗೆಲುವು ಸೋಲಿಗೆ ಯಾವ್ಯಾವ ವಿಷಯಗಳು ಕಾರಣ ಆಗುತ್ತೆ ಅನ್ನೋ ಚರ್ಚೆ ಸರ್ವೇ ಸಾಮಾನ್ಯ. ಹಾಗೆ ಯಾವುದೇ ಚುನಾವಣೆಗಳಲ್ಲೂ ಪ್ರಮುಖವಾಗಿ ಜಾತಿ ವಿಚಾರ, ಅಭ್ಯರ್ಥಿಗಳ ಜನಪರ ಕೆಲಸಗಳಾಗಿರ್ಬೋದು, ಸಂಘಟನೆ, ವ್ಯಕ್ತಿಗಳ ಆಧಾರದ ಮೇಲೆ ಚುನಾವಣೆಯ ಲೆಕ್ಕಾಚಾರ ನಡೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ಜಾತಿ ಲೆಕ್ಕಾಚಾರದ ಆಧಾರದ ಮೇಲೇನೆ ಸೋಲು ಗೆಲುವಿನ ಲೆಕ್ಕಾಚಾರ ನಡೆಯುತ್ತೆ. ಮತದಾನ ಮುಗಿದ ತಕ್ಷಣ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರೋ Congress ಹಾಗೆ BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳು, ಇತರೆ ಪಕ್ಷಗಳ ಹಾಗೆ ಪಕ್ಷೇತರ ಅಭ್ಯರ್ಥಿಗಳು ಈಗಾಗಲೇ ಮತಗಟ್ಟೆವಾರು ಆಗಿರೋ ಮತದಾನದ ವಿವರಗಳನ್ನ ಕೈಯಲ್ಲೇ ಹಿಡಿದುಕೊಂಡು ತಮಗೆ ಬರಬಹುದಾದ ಮತಗಳ ಮತ್ತು ತಮ್ಮಿಂದ ಯಾವ ಅಭ್ಯರ್ಥಿ ಸೋಲ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಇದರ ಮಧ್ಯೆ ಲೋಕಸಭಾ ಚುನಾವಣೆಯ ಸೋಲು ಗೆಲುವಿನ ಚರ್ಚೆಯೂ ಒಂದ್ ಕಡೆ ನಡೀತಾ ಇದ್ರೆ, ಇನ್ನೊಂದು ಕಡೆ ಬೆಟ್ಟಿಂಗ್ ಕೂಡ ಜೋರಾಗಿ ನಡೀತಾ ಇದೆ. ಕೆಲವು ಕಡೆ ಎನ್ ಡಿ ಎ ಅಭ್ಯರ್ಥಿ ಪರ ದುಪ್ಪಟ್ಟು ಬಾಜಿ ನೀಡಿದ್ರೆ, ಕೆಲವು ಕಡೆ ಇಂಡಿಯಾ ಅಭ್ಯರ್ಥಿ ಪರ ದುಪ್ಪಟ್ಟು ಬಾಜಿ ನೀಡ್ತಿದ್ದಾರೆ. ಪಟ್ಟಣ ನಗರ ಪ್ರದೇಶಗಳಲ್ಲಿ ಸಾವಿರ ಲಕ್ಷ ರೂಪಾಯಿ ತನಕ ಬೆಟ್ಟಿಂಗ್ ಕಟ್ತಿದ್ದಾರೆ. ಸೈಟ್ಗಳು, ಮನೆಗಳನ್ನೇ ಪಣಕ್ಕಿಟ್ಟಿರೋ ಉದಾಹರಣೆಗಳು ಕೂಡ ಇದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಜಮೀನು, ಟ್ರ್ಯಾಕ್ಟರ್, ಕಾರು, ದನ ಕರುಗಳು, ಎಮ್ಮೆ, ಕುರಿ, ಮೇಕೆ, ಕೋಳಿಗಳನ್ನೂ ಕೂಡ ಪಣಕ್ಕಿಡ್ತಿದ್ದಾರೆ. ಹಣ, ಬೈಕ್, ಹಸುಗಳನ್ನು ಕೂಡ ಬೆಟ್ಟಿಂಗ್ ಕಟ್ಟೋದಕ್ಕೆ ಮುಂದಾಗ್ತಾ ಇದ್ದಾರೆ. ಕ್ರಿಕೆಟ್, ಐಪಿಎಲ್ ಬೆಟ್ಟಿಂಗ್ ರೀತಿಯಲ್ಲೇ ಚುನಾವಣೆಯ ಬೆಟ್ಟಿಂಗ್ ಕಾವು ಕೂಡ ಜೋರಾಗಿ ನಡೀತಾ ಇದೆ. ಬೆಟ್ಟಿಂಗ್ ಹಾವಳಿ ತಡೆಗಟ್ಟೋದಕ್ಕೆ ಪೊಲೀಸ್ ಇಲಾಖೆ ಕಣ್ಣಿಟ್ಟಿದೆ. ಆದರೂ ಕದ್ದು ಮುಚ್ಚಿ ಬೆಟ್ಟಿಂಗ್ ನಡೀತಾ ಇದೆ. ದಲಿತರು, ಲಿಂಗಾಯತರು, ಕುರುಬ, ಮುಸ್ಲಿಂ ಸೇರಿದಂತೆ ಇತರೆ ಹಿಂದುಳಿದ ಸಮುದಾಯಗಳಿದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕಲಿಗ ಮತವೇ ಕ್ಷೇತ್ರದಲ್ಲಿ ನಿರ್ಣಾಯಕ. ಒಕ್ಕಲಿಗ ಸಮುದಾಯದ ಮತಗಳು ಯಾರ ಕಡೆ ಹೋಗ್ತವೆಯೋ ಅಂತಹ ಅಭ್ಯರ್ಥಿಗಳ ಗೆಲುವು ಸನಿಹವಾಗುತ್ತೆ ಅನ್ನೋ ಮಾತು ಕೇಳಿ ಬರ್ತಿದೆ. ಮತದಾನದ ಪ್ರಮಾಣ, ಮತಗಟ್ಟೆಯ ಸಮೀಪ ಮತದಾರರು ಕೊಟ್ಟಂತ ಅಭಿಪ್ರಾಯ, ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ವರದಿ ಆಧರಿಸಿ ವಿಶ್ಲೇಷಣೆಗಳು ನಡೀತಾ ಇವೆ. ಸೊ ಎಲ್ಲಾ ಪಕ್ಷಗಳ ನಾಯಕರಲ್ಲಿ ಒಂದು ರೀತಿ ಉತ್ಸಾಹ ಕೂಡ ಕಾಣಿಸ್ತಾ ಇದೆ. ಗೆಲುವು ನಮ್ಮದೇ ಅನ್ನೋ ಬಲವಾದ ನಂಬಿಕೆಯಲ್ಲೂ ಇದ್ದಾರೆ.
ಈಗ ಅವರಿಗೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗ ಅವರಿಗೆ ಒಕ್ಕಲಿಗರ ಬಗ್ಗೆ ತುಂಬ ಅಭಿಮಾನ ಕಾಣ್ತಾ ಇದೆ ಪ್ರಥಮ ಬಾರಿಗೆ. ಯಾಕೆಂದರೆ ಅವರಿಗೆ ಮುಂದಿನ ದಿನಗಳು ಈ ಭಾಗದ ಜನತೆ ಏನು ತೀರ್ಮಾನಗಳು ಮಾಡಿದ್ದಾರೆ ಅಂತಕ್ಕಂಥ ಒಂದು ಅಸ್ಥಿರತೆ ಅವ್ರಿಗೇನು ಕಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪಾಪ ಈಗ ಹೆಚ್ಚಿನ ಒಂದು ಸಮಾಜದ ಬಗ್ಗೆ ಒಲವು ಕಾಣ್ತಾ ಇದೆ ಅವರಲ್ಲಿ. ಯಾವ ಥರ ನಡ್ಕೊಂಡಿದ್ದಾರೆ, ಹಿಂದಿನ ದಿನದ ನಮ್ಮಲ್ಲಿದ್ದಾಗಲೂ ಯಾವ ರೀತಿ ನಡ್ಕೊಂಡಿದ್ದಾರೆ ಒಕ್ಕಲಿಗರ ಬಗ್ಗೆ ಅದೆಲ್ಲ ನೋಡಿದ್ದೇವೆ ನಾವು.
ಮತ ಎಣಿಕೆ ಜೂನ್ ನಾಲ್ಕಕ್ಕೆ ನಡೆಯುತ್ತೆ. ಸೊ ಇನ್ನೂ ಒಂದು ತಿಂಗಳು ಕಾಲ ಬಾಕಿ ಇರೋ ಹಾಗೇನೆ ಮತದಾರರು ಯಾರು ಗೆಲ್ಲಬಹುದು ಅನ್ನೋದ್ರ ಬಗ್ಗೆ ಕುತೂಹಲ ಇಟ್ಕೊಳ್ಳೋದ್ರ ಜೊತೆಗೆ ಬೆಟ್ಟಿಂಗ್ ನಡೆಸ್ತಾ ಇದ್ದಾರೆ.
ಇದೇನೆ ಇದಾಲಯ ಇನ್ನೇನು ಹತ್ತು ತಿಂಗಳಾಯ್ತು. ಹತ್ತು ತಿಂಗಳಿಂದ ಇನ್ನೂ ಹತ್ತು ತಿಂಗಳಾಗೋದು ಏನು, ಇನ್ನು ಮೂರು ವರ್ಷ ಬೇಕೋ ಏನೋ. ಹಾ, ಈಗ ಏನಂದ್ರೆ ವೋಟ್ ಮಾಡಿ ಗೆಲ್ಸೋದ್ ಆಗೋಗದೆ, ಈಗ ಮಾಡ್ಬೇಕಾ ವೃತ್ತಿ ಅವ್ರದ್ ತಾನೆ, ನಮಗ್ ಮಾಡುದ್ ಬೇಡಿ, ಜನಗಳು ಸಹಕಾರ ಮಾಡೋಕಾರು ಬೇ ಬೇಡವ.
ಕುಮಾರಸ್ವಾಮಿ ಮಾಡಿರೋದು ಮಂಡ್ಯಕ್ಕೆ ಏನೂ ಮಾಡಿಲ್ಲ. ಅವರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಎರಡ್ ಸಾವಿರದ ನೂರು ರೂಪಾಯಿ ಕಬ್ಬು ರೇಟ್ ಎಂಟುನೂರ ಮೂವತ್ತೊಂದು ರೂಪಾಯಿ ತಂದು ನಿಲ್ಸಿದ್ರು. ಮೊದಲನೇ ಪಾಯಿಂಟ್ ಮುಖ್ಯಮಂತ್ರಿ ಮಾಡೋದು ಮೊದಲನೇ ತಪ್ಪು ಅದೇ. ಎರಡನೇ ಪಾಯಿಂಟ್ ಹಾಸನ ಇಂಪ್ರೂವ್ ಆಗಿಲ್ಲ, ಮಂಡ್ಯನ ಇಂಪ್ರೂವ್ ಮಾಡಿಲ್ಲ.
ಕುಮಾರಸ್ವಾಮಿನೇ ಮ್ಯಾಮ್.
ಕುಮಾರಸ್ವಾಮಿ ಇರ್ತಾರೆ, ಯಾಕೆ ಹೆಂಗ ಅನ್ಸುತ್ತೆ?
ಹೌದು, ಯಾಕೆಂದ್ರೆ ಅವರು ಜಾಸ್ತಿ ರೈತರಿಗೆ ಹೆಚ್ಚು ಹೆಲ್ಪ್ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರ ಒಲವೆಲ್ಲ, ರೈತರ ಒಲವೆಲ್ಲ ಇರೋದು ಕುಮಾರಸ್ವಾಮಿ ಮೇಲೆ.
ಈಗ ಸಿದ್ದರಾಮಯ್ಯ ಗೌರ್ಮೆಂಟ್ ಇಂದ ಮಹಿಳೆಯರಿಗೆ ಹೆಲ್ಪ್ ಆಗಿರೋದು, ನಿಮಗೆ ಫ್ರೀ ಬಸ್ ಸಿಗ್ತಾ ಇಲ್ವಾ?
ಹೌದು, ನಾವು ಫ್ರೀ ಬಸ್ ಸಿಕ್ಕಿದೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರಿಂದ ತೊಂದ್ರೆನೇ ಆಗಿದೆ ನಮ್ಗೆ.
ಎರಡ್ ಎರಡ್ ಸಾವಿರ ಬರ್ತಾ ಇಲ್ವಾ? ಇನ್ನು ರಾಜ್ಯ ಸರ್ಕಾರ ಜಾರಿಗೊಳಿಸಿರೋ ಪಂಚ ಗ್ಯಾರಂಟಿಗಳನ್ನೇ ಮುಂದಿಟ್ಕೊಂಡು Congress ಮತಯಾಚನೆಯನ್ನ ಮಾಡಿತ್ತು. ಹೀಗಾಗಿ ಈ ಸಲ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಹೆಚ್ಚು ಮತದಾರರು ನಮಗೇ ಮತ ಹಾಕಿದ್ದಾರೆ. ಸೊ ಹೆಚ್ಚು ಸೀಟ್ಗಳನ್ನ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರ ಕೂಡ ಕಾಣಿಸ್ತಾ ಇದೆ. ಇನ್ನು BJP ಗೆ ಮೋದಿ ನಾಮಬಲವೇ ಒಂದು ದೊಡ್ಡ ಆನೆ ಬಲ ಅಂತ ಹೇಳ್ಬೋದು. ಯಾಕೆಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅಲೆ ಮತದಾರರನ್ನ ಪ್ರಭಾವಿಸಿದೆ ಅನ್ನೋದು BJP ಯ ಬಲವಾದ ನಂಬಿಕೆ. ದೇಶಕ್ಕಾಗಿ ಮತದಾರರು ಹಕ್ಕು ಚಲಾಯಿಸಿದ್ದಾರೆ ಅಂತ ಕೇಸರಿ ಪಡೆ ವಿಶ್ಲೇಷಣೆ ಮಾಡ್ತಾ ಇದೆ. ಹೀಗಾಗಿ ಮೋದಿಗಾಗಿ ವೋಟು ಈ ಸಲ ಬಂದೇ ಬರುತ್ತೆ ಅನ್ನೋ ಭರವಸೆ BJP ನಾಯಕರಲ್ಲಿ ಎದ್ದು ಕಾಣಿಸ್ತಾ ಇದೆ. ಹೀಗೆ ಬೆಟ್ಟಿಂಗ್ ವಿಚಾರದಲ್ಲಿ ಮಂಡ್ಯ ಜನರು ಹೆಚ್ಚು ಉತ್ಸುಕರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಸಲದ ಚುನಾವಣೆಯಲ್ಲಿ ಹೆಚ್ಚು ಕುತೂಹಲಕ್ಕೆ ಕಾರಣ ಆಗಿರೋ ಕ್ಷೇತ್ರಗಳಲ್ಲಿ ಮಂಡ್ಯ ಕೂಡ ಒಂದು. ಏಪ್ರಿಲ್ ಇಪ್ಪತ್ತಾರಕ್ಕೆ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಮುಗೀತು. ಸೊ ಈಗ ಅಭ್ಯರ್ಥಿಗಳ ಪರ ಬೆಟ್ಟಿಂಗ್ ಜೋರಾಗಿ ನಡೀತಾ ಇದೆ. ಅರಳಿಕಟ್ಟೆ, ಹೋಟೆಲ್, ಹೊಲ ಹೀಗೆ ಎಲ್ಲಾ ಕಡೆ ಮಂಡ್ಯದ ಚುನಾವಣಾ ಸೋಲು ಗೆಲುವು ಲೆಕ್ಕಾಚಾರ ನಡೀತಾ ಇದೆ. ಮಂಡ್ಯದಲ್ಲಿ ಈ ಸಲ ಮತದಾನದ ಪ್ರಮಾಣ ಶೇಕಡ ಎಂಬತ್ತೊಂದರ ಸನಿಹದಲ್ಲಿದ್ದು, ಇದು ಯಾರಿಗೆ ಹೆಲ್ಪ್ಫುಲ್ ಅನ್ನೋದ್ರ ಬಗ್ಗೆನೇ ಜನರು ಚರ್ಚೆ ಮಾಡ್ತಿದ್ದಾರೆ. ಮಂಡ್ಯದ ಹಾಲಿ ಸಂಸದೆ ಸುಮಲತಾ ಅಂಬರೀಶ್ ಆದ್ರೆ ಅವರು BJP ಸೇರಿದ್ದು ಈ ಸಲ ಚುನಾವಣೆಗೆ ಸ್ಪರ್ಧಿಸಿಲ್ಲ. ಈ ಸಲ BJP ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಯಾಗಿ HD Kumaraswamy, Congress ನಿಂದ Venkataramegowda ಅಂದ್ರೆ Star Chandru ಪ್ರಮುಖವಾಗಿ ಕಣದಲ್ಲಿದ್ದಾರೆ. ಮಂಡ್ಯ ಚುನಾವಣಾ ಕಣದಲ್ಲಿ ಹದಿನಾಲ್ಕು ಅಭ್ಯರ್ಥಿಗಳಿದ್ದು ಎಲ್ಲರ ಭವಿಷ್ಯ ಮತಯಂತ್ರದಲ್ಲಿ ಭದ್ರವಾಗಿದೆ. ಮಂಡ್ಯದಲ್ಲಿ ಈ ಸಲ ಗೆಲುವು ಯಾರಿಗೆ ಅಂತ ಜನ ಚರ್ಚೆ ಮಾಡೋದು ಮಾತ್ರ ಅಲ್ಲ, ಬೆಟ್ಟಿಂಗ್ ಕೂಡ ಕಟ್ತಿದ್ದಾರೆ. ತಮ್ಮ ನೆಚ್ಚಿನ ಅಭ್ಯರ್ಥಿ ಗೆಲ್ತಾರೆ ಅಂತ ಸವಾಲೊಡ್ಡಿರೋ ಜನರು ವಾಹನ, ಜಾನುವಾರುಗಳನ್ನೂ ಪಣಕ್ಕಿಡ್ತಿದ್ದಾರೆ. ಹಳೆ ಮೈಸೂರು ಭಾಗದ ಪ್ರಮುಖ ಕ್ಷೇತ್ರವಾದ ಮಂಡ್ಯದಲ್ಲಿ BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಕಣಕ್ಕಿಳಿತಾರೆ ಅಂತ ಅಂದಾಜಿಸಲಾಗಿತ್ತು. ಆದರೆ ಚನ್ನಪಟ್ಟಣದ ಹಾಲಿ ಶಾಸಕ HD Kumaraswamy ಸ್ವತಃ ಕಣಕ್ಕಿಳಿಯುವ ಮೂಲಕ Congress ನಾಯಕರ ಲೆಕ್ಕಾಚಾರವನ್ನ ಉಲ್ಟಾ ಮಾಡಿದ್ರು. ಮಂಡ್ಯದಲ್ಲಿ ಒಕ್ಕಲಿಗ, ದಲಿತ, ಲಿಂಗಾಯತ, ಕುರುಬ, ಮುಸ್ಲಿಂ ಹೀಗೆ ಅನೇಕ ಸಮುದಾಯದ ಮತಗಳೇ ನಿರ್ಣಾಯಕ. ಸೊ ಜೆಡಿಎಸ್ ಪಕ್ಷದ ಮೇಲೆ ಮಂಡ್ಯದ ಜನರಿಗೆ ಅಪಾರವಾದ ಪ್ರೀತಿ ಇದೆ. ಪಕ್ಷದ ರಾಜ್ಯಾಧ್ಯಕ್ಷ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರೇ ಕಣಕ್ಕಿಳಿದಿರುವುದು ಚುನಾವಣಾ ಕುತೂಹಲವನ್ನ ಹೆಚ್ಚು ಮಾಡಿದೆ. Congress ಮತ್ತು ಎನ್ಡಿಎ ಮೈತ್ರಿ ಅಭ್ಯರ್ಥಿ ನಡುವೆ ಗೆಲುವು ಯಾರಿಗೆ, ಎಷ್ಟು ಮತಗಳ ಅಂತರದಲ್ಲಿ ಗೆಲ್ತಾರೆ ಅಂತ ಬೆಟ್ಟಿಂಗ್ ಕಟ್ಟಲಾಗ್ತಿದೆ. ಚುನಾವಣಾ ಫಲಿತಾಂಶ ಘೋಷಣೆಗೆ ಇನ್ನೂ ಟೈಮ್ ಇದೆ, ಆದರೆ ಬೆಟ್ಟಿಂಗ್ ಭರಾಟೆ ಮಾತ್ರ ಜೋರಾಗಿ ನಡೀತಾ ಇದೆ. HD Kumaraswamy ಅವರು ಒಕ್ಕಲಿಗ ಸಮುದಾಯದ ಪ್ರಭಾವಿ ನಾಯಕ. ಮಂಡ್ಯದಲ್ಲಿ ಕಣಕ್ಕಿಳಿದಿರೋ ಇಬ್ಬರು ಅಭ್ಯರ್ಥಿಗಳು ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಜನರು ಯಾರಿಗೆ ಬೆಂಬಲ ಕೊಡ್ತಾರೆ ಅನ್ನೋದು ಒಂದ್ ಕಡೆ ಕುತೂಹಲ ಆದ್ರೆ, Congress ನ Venkataramegowda ಕೂಡ ಪ್ರಭಾವಿ ಅಭ್ಯರ್ಥಿ. ರಾಜ್ಯ ಸರ್ಕಾರವೇ ಅವರ ಹಿಂದೆ ನಿಂತು ಈ ಸಲ ಮಂಡ್ಯದಲ್ಲಿ ಗೆಲ್ಲಬೇಕು ಅಂತ ಕೆಲಸ ಮಾಡಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ಜೆಡಿಎಸ್ Congress ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನ ಎದುರಿಸಿತ್ತು. ನಿಖಿಲ್ ಕುಮಾರಸ್ವಾಮಿ ಮೈತ್ರಿ ಅಭ್ಯರ್ಥಿಯಾಗಿದ್ರು. ಪಕ್ಷೇತರ ಅಭ್ಯರ್ಥಿ ಸುಮಲತಾಗೆ BJP ಬೆಂಬಲ ಕೊಟ್ಟಿತ್ತು. ಆದರೆ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ರು ಕೂಡ ಮಗ ನಿಖಿಲ್ ಅಲ್ಲಿ ಸೋತಿದ್ರು. ಸೊ ಈ ಸೋಲಿನ ನೋವನ್ನ HD Kumaraswamy ಇನ್ನೂ ಮರ್ತಿಲ್ಲ. ಹೀಗಾಗಿ ಈ ಚುನಾವಣೆಯಲ್ಲಿ BJP ಯ ಬೆಂಬಲ ಇದ್ರೂ ಕೂಡ ಪುತ್ರನ ಬದಲಿಗೆ ತಾವೇ ಕಣಕ್ಕಿಳಿದು ಗೆದ್ದು ಕಳೆದ ಚುನಾವಣೆಯ ಸೋಲಿನ ನೋವನ್ನ ಮರೆಯೋ ಲೆಕ್ಕಾಚಾರದಲ್ಲಿದ್ದಾರೆ. ಸೊ ಮಂಡ್ಯ ರಣಕಣದಲ್ಲಿ ಯಾರು ಗೆಲ್ತಾರೆ, ಮೈತ್ರಿ ಅಭ್ಯರ್ಥಿಯೋ ಅಥವಾ Congress ನ ಅಭ್ಯರ್ಥಿಯೋ ಅನ್ನೋದ್ರ ಬಗ್ಗೆ ಕುತೂಹಲ ಅಂತೂ ಜಾಸ್ತಿ ಇದೆ. ಹೀಗಾಗಿನೇ ಮಂಡ್ಯ ಜನರು ಹೆಚ್ಚು ಹೆಚ್ಚು ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಇದನ್ನ ತಡೆಯೋದಕ್ಕೆ ಪೊಲೀಸರು ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಳ್ತಾ ಇದ್ರು ಕೂಡ ಜನರು ಮಾತ್ರ ಬೆಟ್ಟಿಂಗ್ ಕಟ್ಟೋದನ್ನ ನಿಲ್ಲಿಸ್ತಾ ಇಲ್ಲ.